ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡಿ. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ 60 ವರ್ಷಕ್ ಮಾಡ್ಕೊಳ್ಳೋಣ.
60 ವರ್ಷಕ್ಕೆ ನೀನೇ ಮಾಡ್ತೀನಿ ಹಂಗಿರಿ ಬದ್ನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದಿರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ.
ಅದೇ ಮತ್ತೆ.
ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ. ಅಲ್ಲ, ನಿಮ್ ಬುದ್ಧಿ ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ನಿನಗೆ ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಾರ, ಆಗ ಸರಿನಾ?
ಹಾ ಬಿಡಿ, ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ನಿಮ್ಮನ್ನ ಹತ್ರನೇ ಸೇರ್ಸಲ್ಲ, ನೀನ್ ಎಲ್ಲಿ ಬೇಬಿ ಬರುತ್ತೆ?
ಯಾವತ್ತಿದ್ರು ಬೇಡ ಅಂತ ಡಿಸೈಡ್ ಮಾಡೋದು ಬೇಡ ಅಂತಾನೆ.
ಎದಕ್ಕೆ ನೀನ್ ಮದುವೆ ಮಾಡ್ಕೊಂಡ್ ಹೋಯ್ತೆ ನೀನ್?
ನಿನ್ಗೂ ನನ್ಗೂ ಸಂಬಂಧ ಇಲ್ಲ ಅಂದ್ರೆ ಇಲ್ಲ. ಏನ್ ಪೇಪರ್ ಸೈನ್ ತಾನೆ, ನಾನು ಮಾಡ್ಕೊಟ್ಬಿಟ್ಟು ಹೋಗ್ತಾ ಇರ್ತೀನಿ, ಕೂತ್ಕೋ. ನಿನ್ಗೂ ನನ್ಗೂ ಸಂಬಂಧ ಇಲ್ಲ ಅಂದ್ರೆ ನನ್ಗೂ ಯಾವ ಸಂಬಂಧ? ಕೂತ್ಕೋ ಅಂದ್ರೆ ನನ್ನನ್ನು ಬಿಟ್ಬೇಡ.
ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡಿ. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ 60 ವರ್ಷಕ್ ಮಾಡ್ಕೊಳ್ಳೋಣ.
60 ವರ್ಷಕ್ಕೆ ನೀನೇ ಮಾಡ್ತೀನಿ ಹಂಗಿರಿ ಬದ್ನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದಿರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ.
ಅದೇ ಮತ್ತೆ.
ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ. ಅಲ್ಲ, ನಿಮ್ ಬುದ್ಧಿ ಜನ್ಮದಲ್ಲಿ ಬರಲ್ಲ.
ನಿನಗೆ
ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಾರ, ಆಗ ಸರಿನಾ?
ಹಾ ಬಿಡಿ, ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ನಿಮ್ಮನ್ನ ಹತ್ರನೇ ಸೇರ್ಸಲ್ಲ, ನೀನ್ ಎಲ್ಲಿ ಬೇಬಿ ಬರುತ್ತೆ?
ಯಾವತ್ತಿದ್ರು ಬೇಡ ಅಂತ ಡಿಸೈಡ್ ಮಾಡೋದು ಬೇಡ ಅಂತಾನೆ.
ಎದಕ್ಕೆ ನೀನ್ ಮದುವೆ ಮಾಡ್ಕೊಂಡ್ ಹೋಯ್ತೆ ನೀನ್?
ನಿನ್ಗೂ ನನ್ಗೂ ಸಂಬಂಧ ಇಲ್ಲ ಅಂದ್ರೆ ಇಲ್ಲ. ಏನ್ ಪೇಪರ್ ಸೈನ್ ತಾನೆ, ನಾನು ಮಾಡ್ಕೊಟ್ಬಿಟ್ಟು ಹೋಗ್ತಾ ಇರ್ತೀನಿ, ಕೂತ್ಕೋ. ನಿನ್ಗೂ ನನ್ಗೂ ಸಂಬಂಧ ಇಲ್ಲ ಅಂದ್ರೆ ನನ್ಗೂ.
ಏ, ಯಾಕೆ ಬಾಗ್ಲಕ್ಕೆ ಮಕ್ಕಂತಿ? ಅರ್ಥ ಆಗಿಲ್ಲ ನನಗೆ. ಮದುವೆ ಗಂಡ ಆಗಲ್ಲ, ಮಣ್ಣು ತೆಗೆ 5,000 ರೂಪಾಯಿ ದುಡ್ಡು ಕೇಳ್ತೀಯ ನೀನು? ಹಾ, ಗಂಡ 5,000 ರೂಪಾಯಿ ದುಡ್ಡು ಕೇಳ್ತಾರ? 5,000 ರೂಪಾಯಿ ದುಡ್ಡು ಕೇಳ್ತಾರ ಗಂಡ ಮಗಕ್ಕ? ಕಾಲ್ ಕೂಡ ಒಂದು 5,000 ದುಡ್ಡು ಕೇಳ್ತಾರ ಗಂಡನ ಹತ್ರ? ಹಾ, 5,000 ರೂಪಾಯಿ ಗಂಡಂತ ದುಡ್ಡು ಕೇಳ್ತಾರ? ಏ, ಯಾಕೆ ಬಾಗ್ಲಕ್ಕೆ ಮಕ್ಕಂತಿ? ಅರ್ಥ ಆಗಿಲ್ಲ ನನಗೆ. ಮದುವೆ ಗಂಡ ಆಗಲ್ಲ, ಮಣ್ಣು ತೆಗೆ 5,000 ರೂಪಾಯಿ ದುಡ್ಡು ಕೇಳ್ತೀಯ ನೀನು? ಹಾ, ಗಂಡ 5,000 ರೂಪಾಯಿ ದುಡ್ಡು ಕೇಳ್ತಾರ? 5,000 ರೂಪಾಯಿ ದುಡ್ಡು ಕೇಳ್ತಾರ ಗಂಡ ಮಗಕ್ಕ? ಕಾಲ್ ಕೂಡ ಒಂದು 5,000 ದುಡ್ಡು ಕೇಳ್ತಾರ ಗಂಡನ ಹತ್ರ? ಹಾ, 5,000 ರೂಪಾಯಿ ಗಂಡಂತ ದುಡ್ಡು ಕೇಳ್ತಾರ?